ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯೂಟ್ಯೂಬಲ್ಲಿ 1000 ಸಬ್ಸ್ಕ್ರೈಬರು, 4000 ವಾಚ್ ಅವರು ಎಷ್ಟು ಬೇಗ ಕಂಪ್ಲೀಟ್ ಮಾಡ್ಕೊಳ್ಬೋದು ಗೊತ್ತಾ? 1000 ಸಬ್ಸ್ಕ್ರೈಬರ್ ನಾನು ಹೇಳಿದ್ದೀನಿ, ಎಲ್ಲ ವೀಡಿಯೋದಲ್ಲೂ ಹೇಳಿದ್ದೀನಿ, ಲೈವಲ್ಲಿ ಹೇಳಿದ್ದೀನಿ. ಎಲ್ಲರ ಹತ್ರನೂ ಸ್ಮಾರ್ಟ್ ಫೋನ್ ಇರುತ್ತೆ. ಆ ಸ್ಮಾರ್ಟ್ ಫೋನ್ ಇದ್ದೇ ಇರುತ್ತಲ್ಲ, ನಾವು ಅಂಗಡಿಗೆ ಹೋಗ್ತೀವಿ, ಮೆಡಿಕಲ್ ಸ್ಟೋರ್ಗೆ ಹೋಗ್ತೀವಿ, ಪ್ರತಿಯೊಬ್ಬರಿಗೂ ನನ್ನೊಂದು ಚಾನಲ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹಿಂಗೆ ಸಮಾಧಾನ ಕೇಳಿ, ಅವಾಗ ಖಂಡಿತ ಅವ್ರು ಮಾಡ್ಕೊಳ್ತಾರೆ. ಆವಾಗಲೇ ಮಾಡಿಸ್ಬಿಡಿ, ಫೋನ್ ತೆಗೀರಿ ಸರ್, ಆಮೇಲೆ ನೀವು ಮರ್ತೋಗ್ತೀರಾ ಅಂತ ಕೇಳಿ ಖಂಡಿತ ಆಗಾಗುತ್ತೆ. ಹಾಗೆ ಮಾಡಿಕೊಂಡ್ರೆ ಬೇಗ 1000 ಸಬ್ಸ್ಕ್ರೈಬರ್ ಆಗೋಗ್ತಾರೆ. ನಮ್ಗೆ ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ನಾವು 1000 ಸಬ್ಸ್ಕ್ರೈಬರ್ ಮುಗಿಸ್ಕೊಂಡ್ಬಿಡ್ಬೋದು. ವಾಚ್ ಅವರು ಜಾಸ್ತಿ ಜನ ಯಾರೂ ವೀಡಿಯೋ ನೋಡಲ್ಲ. ನಾನಿವಾಗ ವೀಡಿಯೋ ಹಾಕಿರ್ತೀನಿ, ಅದು 10 ನಿಮಿಷ ವೀಡಿಯೋನ ಹಾಕಿದ ಕೂಡಲೇ ಒಂದು ಸೆಕೆಂಡ್ ಆಗಿರಲ್ಲ, ಆಗಲೇ ಬಂದು ಸೂಪರ್ ವೀಡಿಯೋ ಅಂದಿರ್ತಾರೆ. ಅದೇನು ಸೂಪರೋ ಏನೋ, ಒಳಗಡೆ ನಾನು ನೋವು ಅಂತ ಹತ್ಕೊಂಡು ವೀಡಿಯೋ ಮಾಡಿರ್ತೀನಿ ಅಂತ ಇಟ್ಕೊಳ್ಳಿ, ಸುಮ್ಮನೆ ಹೇಳ್ತಿರೋದು, ಅದಕ್ಕೆ ಸೂಪರ್ ಅಂತ ಹಾಕಿರ್ತಾರೆ. ಏನು ಜನ ಏನು ಅಂತ ಗೊತ್ತಿಲ್ಲ. ಹೋಗ್ಲಿ, ಅಟ್ಲೀಸ್ಟ್ 10 ನಿಮಿಷದ ವೀಡಿಯೋ ನೋಡೋಕ್ಕಾಗ್ದಿರ ಒಂದು 2 ನಿಮಿಷ ಆದರೂ ನೋಡಿಬಿಟ್ಟು ವೀಡಿಯೋದಲ್ಲಿ ಏನಿತ್ತು ಅಂತ ಬರಿಬೋದು ಕಮೆಂಟ್ನ. ಆ ಥರ ಮಾಡಲ್ಲ, ಯಾರೂ ವೀಡಿಯೋ ನೋಡಲ್ಲ. ಹಾಗಾಗಿ ಯಾರ್ದು 4000 ವಾಚ್ ಅವರ್ ಕಂಪ್ಲೀಟ್ ಆಗ್ತಾಯಿಲ್ಲ. ತುಂಬ ಜನ ನಮ್ಗೆ ವಾಚ್ ಅವರ್ ಆಗ್ತಿಲ್ಲ, ವಾಚ್ ಅವರ್ ಆಗ್ತಿಲ್ಲ ಅಂತಿದ್ದಾರೆ. ವಾಚ್ ಅವರ್ ಹೇಗೆ ಕಂಪ್ಲೀಟ್ ಮಾಡ್ಕೊಳ್ಳೋದಂತ ಇವತ್ತು ಸಿಂಪಲಾಗಿ ಒಂದು ಟ್ರಿಕ್ ಹೇಳ್ಕೊಡ್ತೀನಿ. ಅದು ಇವತ್ತವರೆಗೂ ಯಾರೂ ಆ ಥರ ಟ್ರಿಕ್ ಹೇಳ್ಕೊಟ್ಟಿಲ್ಲ ಅಂತ ನಾನು ಅಂದ್ಕೊಳ್ತೀನಿ. ನಾನು ತಿಳಿದಂಗೆ ಇವಾಗ ಒಂದು ಸಿಂಪಲಾಗಿ ಟ್ರಿಕ್ ಹೇಳ್ಕೊಡ್ತೀನಿ. ನಿಮ್ಮ ಮನೇಲಿ ಎಕ್ಸ್ಟ್ರಾ ಫೋನ್ ಇರುತ್ತೆ, ಇಲ್ವಾ ನಿಮ್ಮ ಗಂಡನ ಫೋನ್ ಇರುತ್ತೆ, ಅಪ್ಪ ಅಮ್ಮಂದಿರುತ್ತೆ, ಅಣ್ಣ ತಮ್ಮ ಅಕ್ಕ ತಂಗಿ ಯಾರ್ದು ಫೋನ್ ಇರುತ್ತೆ, ಅವ್ರ ಫೋನ್ ತೊಗೊಳ್ಳಿ. ಫಸ್ಟು ಏನು ಮಾಡಿ, ಪ್ಲೇ ಲಿಸ್ಟ್ ಮಾಡ್ಕೊಂಬಿಡಿ. ಪ್ಲೇ ಲಿಸ್ಟ್ ಮಾಡಿರ್ತೀರ, ತುಂಬ ಜನ ಪ್ಲೇ ಲಿಸ್ಟ್ ಮಾಡಿರ್ತೀರ, ತುಂಬ ಜನ ಪ್ಲೇ ಲಿಸ್ಟ್ ಮಾಡಿರಲ್ಲ. ಪ್ಲೇ ಲಿಸ್ಟ್ ಮಾಡಿಬಿಡಿ ಫಸ್ಟು. ನಿಮ್ಮ ವೀಡಿಯೋನೆಲ್ಲ ಸೇರಿಸಿ ಒಂದು ಪ್ಲೇ ಲಿಸ್ಟ್ ಮಾಡಿ. ಪಲ್ಯದ ಮಾಡಿದ್ರೆ ಪಲ್ಯದೇ ಒಂದು ಪ್ಲೇ ಲಿಸ್ಟ್ ಮಾಡಿ, ಸಾರದ್ದು ಮಾಡಿದ್ರೆ ಸಾರದೇ ಒಂದು ಪ್ಲೇ ಲಿಸ್ಟ್ ಮಾಡಿ, ರೈಸ್ ಐಟಮ್ ಮಾಡಿದ್ರೆ ರೈಸ್ ಐಟಮ್ದೇ ಒಂದು ಪ್ಲೇ ಲಿಸ್ಟ್ ಮಾಡಿ. ಈ ಥರ ಎಲ್ಲದಕ್ಕೂ ಪ್ಲೇ ಲಿಸ್ಟ್ ಮಾಡಿರಬೇಕು. ಪ್ಲೇ ಲಿಸ್ಟ್ ಮಾಡಿ. ಇವಾಗ ಪ್ಲೇ ಲಿಸ್ಟ್ನ ಹೇಗೆ ಆನ್ ಮಾಡಬೇಕು, ಎಷ್ಟು ಅದು ಸ್ಪೀಡಲ್ಲಿ ಇಟ್ಕೊಂಡು ನೋಡಬೇಕು ಅನ್ನೋದನ್ನ ನಾನು ಇವಾಗ ಹೇಳ್ಕೊಡ್ತೀನಿ. ತಾಳ್ಮೆಯಿಂದ ಕೇಳಿಕೊಂಡು ನೀವು ಒಂದು ಎರಡು ಮೊಬೈಲಿಂದ ಒಂದು 4-5 ದಿವಸದಲ್ಲೇ ನಿಮ್ಗೆ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳ್ಬೋದು. ಆ ಥರ ಟ್ರಿಕ್ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಮಾತ್ರ ನಿಜವಾಗ್ಲೂ ನಿಮಗೇನು ಗೊತ್ತಾಗಲ್ಲ. ಫುಲ್ ವಿಡಿಯೋ ನೋಡಿದ್ರೇ ಗೊತ್ತಾಗೋದು. ನಾನು ಸ್ಟೆಪ್ ಬೈ ಸ್ಟೆಪ್ ಹೇಗೆ ಹೇಳ್ಕೊಡ್ತಿದ್ದೀನಿ ಅಂತ ಫುಲ್ ವಿಡಿಯೋ ನೋಡಿದ್ರೇ ಗೊತ್ತಾಗೋದು. ಇವಾಗ ನಾನು ಕ್ಲೀನಾಗಿ ಯಾವ ಥರ ಎಷ್ಟು ಸ್ಪೀಡಲ್ಲಿ ಇಟ್ಕೊಂಡು ನಾವು ವಿಡಿಯೋ ನೋಡಿದ್ರೆ ವಾಚ್ ಅವರ್ ಆಗುತ್ತೆ ಅನ್ನೋದನ್ನ ನಾನು ನೀಟಾಗಿ ಹೇಳ್ಕೊಡ್ತೀನಿ. ಬನ್ನಿ, ಇವಾಗ ಕಲಿಯೋಕ್ಕೆ ಇಷ್ಟ ಇದ್ದರೆ, ವಾಚ್ ಅವರ್ ಮಾಡ್ಕೊಳ್ಬೇಕು ಅನ್ನೋರು ಇಷ್ಟ ಇದ್ದರೆ ಮಾತ್ರ ಈ ವಿಡಿಯೋ ನೋಡಿ. ಮೊಬೈಲಿಂದ ನಿಮ್ಮ ಚಾನಲ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಮೇಲೆ ನೋಡಿ, ಇದು ವಿಡಿಯೋ, ಶಾರ್ಟ್ಸು, ಲೈವು, ಪ್ಲೇ ಲಿಸ್ಟ್ ಆನ್ ಮಾಡ್ಕೊಳ್ಳಿ. ನೀವು ಫಸ್ಟೇ ಪ್ಲೇ ಲಿಸ್ಟ್ ಮಾಡಿರಬೇಕು. ಪ್ಲೇ ಲಿಸ್ಟ್ ಆನ್ ಮಾಡ್ತೀರಾ, ಅದರಲ್ಲಿ ನೋಡಿ ಯಾವುದು ಜಾಸ್ತಿ ಇದೆ. ಇದು ಇವಾಗ 28 ವೀಡಿಯೋ ಇರೋದು, 43 ವೀಡಿಯೋ ಇರೋದನ್ನ ನಾನು ಕ್ಲಿಕ್ ಮಾಡ್ತೀನಿ. ಜಾಸ್ತಿ ವೀಡಿಯೋ ಇರೋದನ್ನ ಕ್ಲಿಕ್ ಮಾಡಿ. ನಿಮ್ಮ ಫ್ರೆಂಡ್ ಸರ್ಕಲ್ಲು, ನಿಮ್ಮ ರಿಲೇಟಿವು ಎಲ್ರಿಗೂ ಕೇಳ್ಕೊಳ್ಳಿ. ನೀವು ಫೋನ್ ಯೂಸ್ ಮಾಡದೇ ಇದ್ದಾಗ ಈ ಟ್ರಿಕ್ನ ಅವ್ರಿಗೆ ಹೇಳ್ಕೊಡಿ, ಅವ್ರ ಮನೆಗೆ ಹೋಗಿ ಈ ಟ್ರಿಕ್ನ ಹೇಳ್ಕೊಡಿ ನೀವು. ಇವಾಗ ಇದಾಯಿತು. ಇದು ಒಂದು ವೀಡಿಯೋನ ಬೇರೆಯವ್ರ ಮೊಬೈಲಿಂದ ನಾನು ಹೇಳ್ತಾ ಇರೋದು, ಬೇರೆ ಐಡಿನೂ ಕ್ರಿಯೇಟ್ ಮಾಡ್ಕೊಳ್ಬೋದು ನೀವು. ಇದೊಂದು ವೀಡಿಯೋನ ಆನ್ ಮಾಡಿ. ಆನ್ ಮಾಡಿ ನೆಟ್ಟು ನಂದಿವತ್ತು ವೀಡಿಯೋಗಳು ಅಪ್ಲೋಡ್ ಮಾಡಿ ನೆಟ್ಟು ಸ್ವಲ್ಪ ಸ್ಲೋ ಇದೆ, ಒಂದು ನಿಮಿಷ ಸಾರಿ. ನೋಡಿ ಹಿಂಗೆ ವೀಡಿಯೋ ಆನ್ ಆಗುತ್ತೆ. ವೀಡಿಯೋ ರೈಟ್ ಸೈಡು ಇಲ್ಲಿ ಸೆಟ್ಟಿಂಗ್ ಅಂತ ಇರುತ್ತೆ, ಒಂದು ಹೂವಿನ ಥರ ಚಿಹ್ನೆ ಇದೆ ನೋಡಿ, ಆ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಪ್ಲೇ ಬ್ಯಾಕ್ ಸ್ಪೀಡ್ ಅಂತ ಬರುತ್ತೆ ನೋಡಿ, quality, play back speed. Play back speed ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ 025 ಇದೆ, 1.0 ಇದೆ, 1.025 ಇದೆ, 1.5 ಇದೆ, 2.0 ಇದೆ. ಇದರಲ್ಲಿ ನಮ್ಗೆ ಯಾವ್ದು ಬೇಕಾಗಿರೋದು ನಾವು ಫಸ್ಟ್ ಒಂದು ಸೆಲೆಕ್ಟ್ ಮಾಡ್ಕೊಬೇಕು, 025. 025 ಇಟ್ಟರೆ ಯಾವ ಥರ ಕೇಳಿಸುತ್ತೆ ನೀವೇ ನೋಡಿ. ಇವಾಗ ವಾಯ್ಸ್ ಕೊಡ್ತೀನಿ. ಇವಾಗ 2,
ಚೆನ್ನಾಗಿದೆ, ಇಷ್ಟ ಆಯ್ತು.
ಇದು ತುಂಬ ಫಾಸ್ಟ್, ಇದು
ಇದು ಎಣ್ಣೆ ದಿನ ಹಚ್ತೀವಲ್ಲ ದೇವ್ರಿಗೆ, ಅದು ಸೋರಿ ಸೋರಿ ಎಣ್ಣೆ ಚಿಟ್ಟಿಡ್ದಿರೋದು.
ನೋಡಿ, ಇದು ಫಾಸ್ಟು, ಇದು ನಾರ್ಮಲ್ಲು,
ಉಜ್ಜಿದ್ಮೇಲೆ ತೋರಿಸ್ತೀನಿ ನೋಡಿ.
ಇದು ನಾರ್ಮಲ್ಲು. ಇದನ್ನು ಇಡಬಾರ್ದು, ಫಾಸ್ಟಲ್ಲಿ ಇಡಬಾರ್ದು, ತುಂಬ ಸ್ಲೋ ನೋಡಿ, ತುಂಬ ಸ್ಲೋಲಿ ಇಟ್ಬಿಟ್ಟು ನೀವು ರಾತ್ರಿ ಇಡೀ ಆನ್ ಮಾಡಿಬಿಟ್ಬಿಡಿ. ಆನ್ ಮಾಡಿಬಿಟ್ರೆ ನಿಜವಾಗ್ಲೂ ವಾಚ್ ಅವರ್ ಎಷ್ಟು ಬೇಗ ಕಂಪ್ಲೀಟ್ ಮಾಡ್ಕೊಳ್ಬೋದು ಗೊತ್ತಾ ನೀವು. ಎಲ್ಲರೂ ಮೊಬೈಲಲ್ಲೂ ಈ ಥರ ಇದು ಪ್ಲೇಲಿಸ್ಟ್ನ ಆನ್ ಮಾಡಿಕೊಂಡು 025 025ಅಲ್ಲಿ ಇಟ್ಬಿಟ್ಟು ನೋಡಿದ್ರೆ ನಿಮಗೆ ಇದು ಎಷ್ಟು ನಿಮಿಷದ ವೀಡಿಯೋ, 7.5 ನಿಮಿಷದ ವೀಡಿಯೋ ನಿಮಗೆ ಹೆಚ್ಚು ಕಡಿಮೆ 7:15, 20 ನಿಮಿಷ ಸಿಗುತ್ತೆ, 15-30 ನಿಮಿಷ ಸಿಗುತ್ತೆ. ಈ ಥರ ಇಟ್ಬಿಟ್ಟು ನೀವು ತಕ್ಷಣ ಒಂದು ದಿವಸ ಇಟ್ಬಿಟ್ಟು ಮಾರನೇ ದಿವಸ ಚೆಕ್ ಮಾಡಬೇಡಿ, ಹಂಗೆಲ್ಲ ಸಿಗಲ್ಲ. ಅದು ಅಪ್ಡೇಟ್ ಆಗಬೇಕು, ಅಪ್ಡೇಟ್ ಆದಮೇಲೆ ನಿಮ್ಗೆ ಆಗೋದು. ಈ ಥರ ಇಟ್ಟು ಟ್ರೈ ಮಾಡಿ, ನಿಜವಾಗ್ಲೂ ಆದಷ್ಟು ಬೇಗ ನೀವು ಕಂಪ್ಲೀಟ್ ಮಾಡ್ಕೊಳ್ಬೋದು ವಾಚ್ ಅವರ್ನ. ಇಷ್ಟರವರೆಗೂ ಈ ಟ್ರಿಕ್ನ ಯಾರೂ ಹೇಳ್ಕೊಟ್ಟಿಲ್ಲ. ನಾನು ಈ ಥರ ಮಾಡಿಕೊಂಡು ನಮ್ಮ ಕಡೆಯವರು, ನಮ್ಮ ರಿಲೇಷನು, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನನ್ನ ಮಕ್ಕಳು, ನನ್ನ ಅಳಿಯ ಎಲ್ರಿಗೂ ಈ ಥರ ಮಾಡಿ ಆನ್ ಮಾಡಿಬಿಡ್ರಿ ಅಂತ ಹೇಳಿ ನಾನು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಂಡಿದ್ದು.
ಎಲ್ಲರೂ ಕೇಳ್ತಾ ಇರ್ತಾರೆ, ವಾಚ್ ಅವರ್ ಕಂಪ್ಲೀಟ್ ಆಗಲ್ಲ, ವಾಚ್ ಅವರ್ ಕಂಪ್ಲೀಟ್ ಆಗಲ್ಲ ಅಂತಿದ್ದಾರೆ. ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನಿಟ್ಕೊಂಡು ನೀವು ಮಾಡಿ, ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಜೈ ಶ್ರೀರಾಮ್, ಧನ್ಯವಾದಗಳು.